ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲ? ಇವತ್ತು ಮತ್ತು ನಾಳೆ ತುಂಬ ಮುಖ್ಯವಾದ ದಿನ. ಯಾಕೆ ಅಂತಂದರೆ ತುಂಬ ಅಂದರೆ ವರ್ಷಕ್ಕೆ ಒಂದೇ ಸಾರಿ ಬರುವಂಥ ದಿನ. ಅದರಲ್ಲೂ ನಾಳೆ ಅದ್ರ ಸೂರ್ಯ ಹುಟ್ಟೋ ಟೈಮಲ್ಲಿ ಇರೋವಂಥ ಟೈಮೇ ನಮಗೆ ನಾಳೆ ಬರುತ್ತೆ. ಅದು ಏನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇವತ್ತು ಗುರುವಾರ 9ನೇ ತಾರೀಕು, ಇವತ್ತು ದಶಮಿ, ನಾಳೆ ಏಕಾದಶಿ ಇದೆ. ಅದರಲ್ಲೂ ಮುಖ್ಯವಾಗಿ ಮುಕ್ಕೋಟಿ ಏಕಾದಶಿ. ಈ ಏಕಾದಶಿನ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ವಿಶೇಷವಾದ ಅಂತ ಈ ದಿನ ಶುಕ್ರವಾರ, ಅದರಲ್ಲೂ ಮಹಾಲಕ್ಷ್ಮಿ ವಾರ, ಸ್ವಾಮಿ ಮಹಾವಿಷ್ಣುವಿನ ಪೂಜೆ ಮಾಡೋದೇ ತುಂಬ ಅಂದರೆ ಬರೀ ಮಹಾವಿಷ್ಣುವಿನ ಮಾತ್ರ ಅಲ್ಲದೆ ನಾವು ಮಹಾಲಕ್ಷ್ಮಿ ಕೃಪೆಗೂ ಪಾತ್ರ ಆಗ್ಬೋದು. ಇದು ಟೈಮಿಂಗ್ಸ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ನಮಗೆ ಕ್ಯಾಲೆಂಡರಲ್ಲಿ ಯಾವಾಗ್ಲೂ ಯಾವ ಟೈಮ್ ಮುಗಿಯುತ್ತೆ ಅದನ್ನು ಮಾತ್ರ ತೋರಿಸ್ತಾರೆ. ಅದು ನಾವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅಂದರೆ, ಈಗ ದಶಮಿ ನೋಡಿ ಶುಕ್ರವಾರ 11:57ಕ್ಕೆ ಮುಗಿಯುತ್ತೆ. ಅದಾದಮೇಲೆ 11:58 ಸ್ಟಾರ್ಟ್ ಆಗೋದೇ ಏಕಾದಶಿ. ನೋಡಿ, ಶುಕ್ರವಾರ ಮತ್ತು ಬೆಳಿಗ್ಗೆ 9:44 ಕಂಪ್ಲೀಟ್ ಆಗಿಬಿಡುತ್ತೆ. ಆದರೆ ಸೂರ್ಯ ಹುಟ್ಟೋ ಟೈಮ್ಗೆ ನಮಗೆ ಶುಕ್ರವಾರ ಇರೋದ್ರಿಂದ ಏಕಾದಶಿ ನಾವು ಶುಕ್ರವಾರನೇ ಆಚರಣೆ ಮಾಡಬೇಕಾಗತ್ತೆ. ಎಲ್ಲರೂ ತಪ್ಪದಿರ ನಾಳೆ ಮಹಾವಿಷ್ಣುನ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ. ಅದರಲ್ಲೂ ಉತ್ತರ ದಿಕ್ಕಿನಲ್ಲಿ ನಮಗೆ ಮುಖ್ಯವಾಗಿ ಉತ್ತರ ದ್ವಾರದ ಮುಖಾಂತರ ನಮ್ಗೆ ದರ್ಶನ ಕೊಡುವಂಥದ್ದು ನಾಳೆ ಒಂದೇ ದಿವಸನೇ, ವರ್ಷಕ್ಕೊಂದೇ ಸಾರಿ ಬರುವಂಥ ಮುಕ್ಕೋಟಿ ಏಕಾದಶಿ ತುಂಬಾ ವಿಶೇಷವಾದ ದಿನ. ಈ ದಿನ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮತ್ತು ದ್ವಾದಶಿ ಶನಿವಾರ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾಳೆನೇ 9:45ರಿಂದನೇ ಸ್ಟಾರ್ಟ್ ಆಗುತ್ತೆ. ಬಟ್ ಸೂರ್ಯ ಹುಟ್ಟೋ ಟೈಮ್ಗೆ ಯಾವುದಿರುತ್ತೋ ಅದನ್ನೇ ಕ್ಯಾಲ್ಕುಲೇಟ್ ಮಾಡ್ಕೋತಾರೆ. ನಾನಂತೂ ಇವತ್ತೇ ಈ ವಿಷಯ ನಿಮ್ಗೆ ಹೇಳಬೇಕು ಅಂತಲೇ ನಾನು ಕೆಲಸನ ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ತಾನೆ ನಿಮಗೆ ವಿಡಿಯೋನ ಮಾಡ್ತಿದ್ದೀನಿ. ಇನ್ನು ನಾನು ದೇವ್ರ ಮನೆಯೆಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಒಂದು ದಿವಸ ಮುಂಚೆನೇ ನಮಗೆ ಮಾರ್ನಿಂಗ್ ಎದ್ದು ಬೇಗ ಪೂಜೆಗಳಿಗೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ನಾನು ದೇವ್ರ ಮನೆಯನ್ನೆಲ್ಲನೂ ನೀಟಾಗಿ ಶುದ್ಧಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮುಖ್ಯವಾಗಿ ನಾಳೆ ತಪ್ಪದಿರ ನಿಮ್ಮ ಮನೇಲಿ ಅಕಸ್ಮಾತು ನೀವೇನಾದರೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂತಂದರೆ, ಉತ್ತರ ದಿಕ್ಕಿನ ಬಾಗಿಲಲ್ಲಿ ದೇವ್ರ ದರ್ಶನ ಮಾಡೋದಕ್ಕಾಗಲಿಲ್ಲ ಅನ್ನೋರು ನಿಮ್ಮ ಮನೆಯಲ್ಲೇ ಉತ್ತರ ದಿಕ್ಕಿಗೆ ಮುಖ ಇಟ್ಟು ದೇವ್ರನ್ನ ಕೂರಿಸಿ ಮನೆಯಲ್ಲೇ ಪೂಜೆ ಮಾಡಿ.
ದೇವಸ್ಥಾನಕ್ಕೆ ಹೋಗಿ ನೀವು ಪ್ರಾರ್ಥನೆ ಮಾಡ್ತಿದ್ದೀರಾ ಅನ್ನೋ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಅದು ತಪ್ಪೇನೂ ಇಲ್ಲ. ಆದ್ದರಿಂದ ಅಕಸ್ಮಾತ್ ಹೋಗೋದಕ್ಕಾಗಲಿಲ್ಲ ಅನ್ನೋಂಥವ್ರು ಈ ರೀತಿ ಮಾಡಿ. ಹೋಗೋದಕ್ಕಾಗತ್ತೆ ಅನ್ನೋರು ಯಾರೂ ಮಿಸ್ ಮಾಡಬೇಡಿ. ದಯವಿಟ್ಟು ಹೋಗಿ ದೇವಸ್ಥಾನದಲ್ಲಿ, ಉತ್ತರ ದಿಕ್ಕಿನ ಪ್ರತಿ ದೇವಸ್ಥಾನದಲ್ಲೂ ಬಾಗಿಲುಗಳು ತೆಗೆದೇ ಇರುತ್ತೆ. ನಾಳೆ ಹೋಗಿ ಉತ್ತರ ದಿಕ್ಕಿಂದ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ, ಯಾರೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ಹೂವು ಎಲ್ಲ ತೊಗೊಂಬಂದು ಎಲ್ಲ ಇವತ್ತೇ ರೆಡಿ ಮಾಡ್ಕೋತಾ ಇದ್ದೀನಿ. ನೀವೇನೇ ಇವತ್ತೇನು ಕೆಲಸ ಮಾಡಬೇಕಾದ್ರೂ ಫಸ್ಟ್ ನೀವು ಮನೆಯಲ್ಲಿ ಆ ಕೆಲಸ ಈ ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ. ನೀಟಾಗಿ ಸ್ನಾನ ಮಾಡಿಕೊಂಡು ಆಮೇಲೆ ನಾಳೆಗೆ ಬೇಕಾಗಿರೋ ತಯಾರಿಗಳನ್ನ ಮಾಡಿ. ಸ್ನಾನ ಮಾಡಿದರೆ ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ತಾಯಿ ಮಹಾಲಕ್ಷ್ಮಿ ಏಕಾದಶಿ ದಿವಸ ಉಪವಾಸ ಮಾಡ್ತಾರಂತೆ, ವ್ರತಗಳನ್ನ ಮಾಡ್ತಾರೆ. ಅಂಥದ್ರಲ್ಲಿ ನಾವು ಮನುಷ್ಯರು ಮಾಡೋದ್ರ ಒಂದು ದಿವಸ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಆದ್ದರಿಂದ ಏನು ನೀವು ನಾಳೆ ಏಕಾದಶಿ ಇದೆ, ನಾಳೆ ಒಂದು ದಿವಸ ಉಪವಾಸ ಇರೋ ಅಂಥವ್ರು ಆಗುತ್ತೆ ನಮ್ಮ ಕೈಲಿ ಉಪವಾಸ ಇರೋದಕ್ಕೆ ಅನ್ನೋದಾದರೆ ಉಪವಾಸ ಇದ್ದು ಏಕಾದಶಿನ ಆಚರಣೆ ಮಾಡಿ. ಇಲ್ಲ ಉಪವಾಸ ಇರೋದಕ್ಕಾಗಲ್ಲ ಅನ್ನೋಂಥವ್ರು ದಯವಿಟ್ಟು ಅನ್ನದ ಪದಾರ್ಥಗಳನ್ನು ಏನು ತಿನ್ನೋದಕ್ಕೆ ಹೋಗಬೇಡಿ. ಅನ್ನದ ಪದಾರ್ಥ, ಅಕ್ಕಿಯಿಂದ ಮಾಡಿರೋಂಥ ಯಾವುದೇ ಪದಾರ್ಥನೂ ತಿನ್ನೋದಕ್ಕೆ ಹೋಗಬೇಡಿ. ಇಡ್ಲಿ, ದೋಸೆ ಈ ಥರ ರೈಸ್ ಐಟಮನ್ನು ಯಾವುದನ್ನು ತಿನ್ನೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾಳೆ ರಾಕ್ಷಸ ಅನ್ನೋ ರೂಪದಲ್ಲಿ ನಮ್ಮ ದೇಹಕ್ಕೆ ಬಂದು ಸೇರಿಕೊಂಡು ಅನಾರೋಗ್ಯನ ಸೃಷ್ಟಿ ಮಾಡ್ತಾನೆ ಅನ್ನೋದು ಪುರಾಣಗಳಲ್ಲಿದೆ. ಅದರಿಂದ ಯಾವುದೇ ಕಾರಣಕ್ಕೂ ನೀವು ನಾಳೆ ಅನ್ನ ಪದಾರ್ಥ, ಅಕ್ಕಿಯಿಂದ ಮಾಡಿರೋಂಥ ಯಾವುದೇ ಪದಾರ್ಥನೂ ತಿನ್ನೋದಕ್ಕೆ ಹೋಗಬೇಡಿ. ಬೇರೆ ಏನಾದರೂ ತಿನ್ನಿ. ಅಕಸ್ಮಾತ್ ಉಪವಾಸ ಮಾಡ್ತೀರಿ ಅನ್ನೋರು, ಅಂದರೆ ಕಂಟಿನ್ಯೂಸ್ಲಿ ಏನೂ ತಿಂದಿರ ಇರೋದಕ್ಕಾಗಲ್ಲ ಅನ್ನೋರು, ನೀವು ದೇವ್ರ ಮುಂದೆ ಏನು ಪ್ರಸಾದನ ಇಟ್ಟಿರ್ತೀರಾ ಅಥವಾ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲೇನೋ ಪ್ರಸಾದ ಕೊಡ್ತಾರಲ್ಲ, ಬರೀ ಆ ಥರದನ್ನು ಅಷ್ಟೇ ತಿನ್ನಿ. ಇನ್ನು ಊಟ ಅಂತ ಆ ಥರದ್ದೇನು ತಿನ್ನೋದಕ್ಕೆ ಹೋಗ್ಬೇಡಿ. ಹಾಲು, ಹಣ್ಣು ಈ ಥರದ್ದೇನು ಚಿಕ್ಕ ಚಿಕ್ಕದಾಗಿ ತಿಂದ್ಕೊಂಡು ಉಪವಾಸನ ಮಾಡ್ಕೊಳ್ಳಿ. ಇವತ್ತು ನೈಟನ್ನೇ ಸ್ಟಾರ್ಟ್ ಮಾಡಬೇಕಾಗತ್ತೆ ಉಪವಾಸನ. ಯಾಕೆ ಅಂತಂದರೆ ಇವತ್ತಾಗಲೇ ಸ್ಟಾರ್ಟ್ ಆಗಿರೋದ್ರಿಂದ ಏಕಾದಶಿ, ನಾವು ಇವತ್ತು ನೈಟಿಂದನೇ ಉಪವಾಸನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದು ಇವತ್ತು ನೈಟಿಂದ ಇರೋದಕ್ಕಾಗಲ್ಲ ಅನ್ನೋರು ಸಿಂಪಲಾಗಿ ತಿನ್ನಿ. ಟಿಫನ್ ಥರ ಏನು ಚಿಕ್ಕದಾಗಿ ತಿನ್ಕೊಳ್ಳಿ, ಊಟನ ಮಾಡೋದಕ್ಕೆ ಹೋಗಬೇಡಿ. ಮತ್ತು ನಾಳೆ ಬೆಳಗ್ಗೆ ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ. ಮತ್ತು ಸ್ನಾನಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಕಲ್ಲುಪ್ಪು, ಒಂದು ಚಿಟಿಕೆ ಕರ್ಪೂರನ ಹಾಕಿ ಸ್ನಾನ ಮಾಡಿ, ತುಂಬಾ ಒಳ್ಳೆಯದು. ಅದರಲ್ಲೂ ನಾಳೆ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ, ಮಹಾಲಕ್ಷ್ಮಿಯ ಪ್ರಿಯಕರ ವಿಷ್ಣುವಿನ ಆರಾಧನೆ ಆಗಿರೋದ್ರಿಂದ ದಯವಿಟ್ಟು ಯಾರನ್ನೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ಒಳ್ಳೆಯ ದಿನ, ತುಂಬ ಅಂದರೆ ತುಂಬ ಒಳ್ಳೆಯ ದಿನ.
ನಾಳೆ ಉತ್ತರ ದಿಕ್ಕಿನಲ್ಲಿ ದರ್ಶನ ಮಾಡೋದಕ್ಕೆ ಮುಕ್ಕೋಟಿ ದೇವತೆಗಳೆಲ್ಲ ಬರ್ತಾರೆ ಮಹಾವಿಷ್ಣುನ ಉತ್ತರ ದಿಕ್ಕಿಂದ ದರ್ಶನಕ್ಕೋಸ್ಕರ. ಅಂಥದ್ರಲ್ಲಿ ಇನ್ನು ಉತ್ತರ ದಿಕ್ಕಿಗೆ ದೇವಾನ್ ದೇವತೆಗಳೇ ನಂಬಿ ಬರುವಾಗ ನಾವು ಮನುಷ್ಯರು ನಾವು ಮಾಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಅದರಿಂದ ಯಾರನ್ನೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ನಾನು ಈ ವಿಷಯ ಹೇಳೋದಕ್ಕೆ ನಾನು ಕೆಲಸ ಮಾಡಿಕೊಂಡೇ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದೆ. ನಾನು ಹೂವು ಎಲ್ಲ ಕೋಣಿಸ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ಈ ವಿಷಯ ನಾನು ಯಾಕೆ ನಿಮ್ಮ ಹತ್ರ ಹೇಳ್ತಿದ್ದೀನಿ, ಅದು ಇವತ್ತೇ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲನೂ ನಾಳೆ ಅಂತಂದರೆ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದಕ್ಕಾಗಲ್ಲ. ಎಷ್ಟೋ ವಿಷಯ ನನಗೂ ಗೊತ್ತಿಲ್ಲದೆ ಇರೋದು ನಾನು ಇವಾಗ ತಿಳ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಎಷ್ಟೋ ವಿಷಯಗಳು ನಮಗೂ ಗೊತ್ತಿರೋದಿಲ್ಲ, ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ನಾವು ನೀಟಾಗಿ ಮಾಡ್ಕೊಂಡೋಗೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ತುಳಸಿ ಎಲ್ಲರ ಮನೆಗಳ ಮುಂದೆ ಇದ್ದೇ ಇರುತ್ತೆ. ಒಂದು ದಳ, ಒಂದೇ ಒಂದು ದಳ ತುಳಸಿನ ಇವತ್ತೇ ಕಟ್ ಮಾಡಿ ಇಟ್ಕೊಂಡು, ಅದರಲ್ಲೂ ಕೈಯಲ್ಲಿ ತೆಗಿಬೇಡಿ, ಕತ್ರಿನಲ್ಲೇ ಏನಾದ್ರು ಕಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳಿ. ತುಳಸಿನ ಕಟ್ ಮಾಡಬೇಕಾದ್ರೆ ಚಪ್ಪಲಿ ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ನೀವು ತುಳಸಿನ ಕಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ನಾನು ಮನೆ ಹತ್ರನೇ ಸ್ವಲ್ಪ ಜಾಸ್ತಿನೇ ತುಳಸಿನ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನೋಡಿ, ನಾನು ತುಳಸಿನ ಹೂವು ಎಲ್ಲ ಒಂದು ಸ್ವಲ್ಪ ಕೋಣಿಸಿಟ್ಕೊಂಡು ದೇವ್ರಿಗೆಲ್ಲನೂ ಈಗ ತುಳಸಿನ ಕಟ್ಕೊಳ್ಳೋಣ ಅಂತ ಹೇಳಿ ತುಳಸಿ ಕಟ್ ಮಾಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ತುಳಸಿ ಕಟ್ ಮಾಡುವಾಗ ಚಪ್ಪಲಿನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ತಪ್ಪು ಅದು. ನಾನು ಸಪ್ರೇಟಾಗಿರೋ ತುಳಸಿನ ಪೂಜೆಗೆ ಅಂತ ಬೆಳೆಸಿದ್ದೀನಿ. ಪೂಜೆ ಮಾಡೋ ಅಂಥ ತುಳಸಿ ನಾನು ಕಟ್ ಮಾಡೋದಕ್ಕೆ ಹೋಗಲ್ಲ. ಅದರಲ್ಲಿ ಹೂವು ಏನು ಬರುತ್ತೆ ಅದನ್ನಷ್ಟೇ ಕಟ್ ಮಾಡಿ ಸೈಡಿಗೆ ತೆಗಿತೀನಿ. ನೋಡಿ, ಈ ತುಂಬಾ ಬೆಳೆದ್ಬಿಟ್ಟಿದೆ ತುಳಸಿ. ತುಳಸಿ ತುಂಬ ನೋಡಿ, ನಾನು 2-3 ಗಿಡ ಕಟ್ ಮಾಡೋಷ್ಟರಲ್ಲಿ ಅಷ್ಟು ತುಳಸಿ ಆಯಿತು. ಇನ್ನೂ ದಂಡಿಯಾಗಿದೆ. ನಾನು ಪ್ರತಿ ಗುರುವಾರ ಕಟ್ ಮಾಡಿ ಶುಕ್ರವಾರ ದೇವ್ರಿಗೆ ಹಾಕೋದಕ್ಕೆ ಬೆಳೆಸಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ನಾಳೆ ಎಲ್ಲ ತಯಾರಿಗಳನ್ನು ನಾನು ಮಾಡ್ಕೋತಾ ಇದ್ದೀನಿ. ಎಲ್ಲ ತಯಾರಿನೂ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಮನೇಲಿ ಯಾವ ರೀತಿ ಪೂಜೆನ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ನಾಳೆ ಬೆಳಗ್ಗೆಯಿಂದನೇ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ತಪ್ಪದಿರ ವಿಡಿಯೋಗಳನ್ನ ನೋಡಿ, ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ತುಳಸಿ ಬಗ್ಗೆ ಒಂದಷ್ಟು ವಿಡಿಯೋನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಅದನ್ನು ಕೇಳಿ. ನಮ್ಮ ಪುರಾಣಗಳಲ್ಲಿ ತುಳಸಿಗೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ಹೇಳ್ತಾರೆ. ಸೊ ಇದರಲ್ಲಿ ನಾನು ನೋಡಿ ತುಳಸಿನ ಕಟ್ ಮಾಡ್ಕೊಂಬಂದು ಇಟ್ಟಿದ್ದೀನಿ. ದೇವ್ರಿಗೆ ಹಾರಗಳನ್ನು ನಾನು ಹೊಲ್ದು ಇಟ್ಕೊಂಡಿದ್ದೀನಿ.
ಈಗ ತುಳಸಿನ ಕೊಂಡ್ಸ್ಕೊಂಡ್ರೆ ಮುಗಿಯುತ್ತೆ. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ.
ಇದೆಲ್ಲದರ ಮಧ್ಯದಲ್ಲಿ ಯಾವುದೂ ಮಾತನಾಡದೇ ಇರುವಂತಹ ಒಂದು ಎಲೆ, ಅದನ್ನ ಎಲೆಯನ್ನ ಎತ್ತಿದ ಒಬ್ಬ ವ್ಯಕ್ತಿ ಭಗವಂತನ ಪಾದಕ್ಕೆ ಇಟ್ಟ. ಆ ಎಲೆ ಮೇಲೆ ಕುಳಿತಾಗ ಹೇಳ್ತದಂತೆ, ವಿಳೆದೆಲೆ ಬಾಳೆ ಎಲೆ ನೀನು ಅಹಂಕಾರ ಪಟ್ಟೆ, ನೀನು ತಿಪ್ಪೆಗೆ ಬಿದ್ದೆ. ವಿಳೆದೆಲೆ ನೀನು ಅಹಂಕಾರ ಪಟ್ಟೆ, ದಾರಿಯಲ್ಲಿ ಬಿದ್ದೆ. ಕರಿಬೇವು ನೀನು ಅಹಂಕಾರ ಪಟ್ಟೆ, ಎಲೆಯ ಹೊರಗಡೆ ಬಿದ್ದೆ. ನಾನು ಅಹಂಕಾರ ಬಿಟ್ಟೆ, ಭಗವಂತನ ಪಾದ ಸೇರಿದೆ, ನಾನು ತುಳಸಿ. ಏನಿದ್ದರೇನು ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ ಕೊಳ್ಳನೋ. ಆ ನಿಟ್ಟಿನಲ್ಲಿ ಅಹಂಕಾರವನ್ನ ಬಿಟ್ಟಿದ್ದೇ ಆದರೆ ಭಗವಂತನ ಪಾದವನ್ನ ಸೇರ್ತೇವೆ. ಅಹಂಕಾರದಿಂದ ಬದುಕಿದರೆ.